ಮನೆಗಳಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆ ಯೋಜನೆ ಜಲಧಾರೆ ಅಡಿಯಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಜಾ ಅಹಮದ್ ಸಿರಸಗಿ, ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ ಪರಶುರಾಮ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು.
ಜಲಧಾರೆ ಯೋಜನೆ ಅಡಿಯಲ್ಲಿ ನಮ್ಮ ಕಲ್ಕೇರಿ ಗ್ರಾಮದಲ್ಲಿ ಹೆಚ್ಚುವರಿಯಾಗಿ ಒಂದು ಓವರ್ ಟ್ಯಾಂಕ್ ಸುಮಾರು 2 ಲಕ್ಷ ಲೀಟರ್ ಓವರ್ ಟ್ಯಾಂಕ್ ಮಂಜೂರಾಗಿದ್ದು, ಇವತ್ತು ನಮ್ಮ ಕಲಕೇರಿ ಗ್ರಾಮದ ಗಣಾಚಾರಿ ಲೇಔಟ್ನಲ್ಲಿ ಒಂದು ಭೂಮಿ ಪೂಜೆ ಮಾಡೋದ್ರ ಜೊತೆಗೆ ಇವತ್ತು ಅಧಿಕೃತವಾಗಿ ಆ ಒಂದು ಓವರ್ ಟ್ಯಾಂಕ್ 2 ಲಕ್ಷ ಲೀಟರ್ ನೀರು ಸಾಮರ್ಥ್ಯ ಇರುವ ಓವರ್ ಟ್ಯಾಂಕ್ ಪ್ರಾರಂಭಗೊಂಡಿದೆ. ಬಹಳಷ್ಟು ಖುಷಿ ವಿಚಾರ. ಯಾಕಂದರೆ ಸುಮಾರು ಹಿಂದಿನ ವರ್ಷದ ಒಂದು ನಮಗೆ ಮಳೆಯ ಅಭಾವದಿಂದ ಅಂತರ್ಜಲ ಮಟ್ಟ ಸಾಕಷ್ಟು ಕುಸಿದು ಸುಮಾರು ಡಿಸೆಂಬರ್ದಿಂದ ಸುಮಾರು 4 ತಿಂಗಳ ಕಾಲ ಕೆಲವೊಂದು ವಾರ್ಡ್ಗಳಲ್ಲಿ ನೀರಿನ ವ್ಯತೆ ಸಾಕಷ್ಟಾಗಿದೆ. ಆ ಒಂದು ನೀರಿನ ವ್ಯತೆ ನೀಗಿಸಲಿಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡಿಕೊಂಡು ಆ ಒಂದು ಜಲಧಾರೆ ಯೋಜನೆ ಅಡಿಯಲ್ಲಿ ನಮಗೊಂದು ಹೆಚ್ಚುವರಿಯಾಗಿ ಒಂದು ಓವರ್ ಟ್ಯಾಂಕನ್ನು ಮಂಜೂರು ಮಾಡಲಿಕ್ಕೆ ನಾವು ಬೇಡಿಕೆ ಇಟ್ಟಾಗ ಅವರು ಒಂದು ನಮ್ಗೆ ಅವಕಾಶ ಕೊಟ್ಟು, ಯಾಕಂದ್ರೆ ನಮ್ಮ ಊರಿಗೆ ಇರಲಿಲ್ಲ ಅದು. ಸುಮಾರು 5 ತಾಲೂಕುಗಳಲ್ಲಿ 160 ಓವರ್ ಟ್ಯಾಂಕ್ಗಳನ್ನು ಈಗಾಗಲೇ ನಿರ್ಮಾಣ ಮಾಡ್ತಿದ್ದಾರೆ. ಆ ಓವರ್ ಟ್ಯಾಂಕ್ಗಳಲ್ಲಿ ಒಂದು ಬೇರೆ ಒಂದು ಗ್ರಾಮದಲ್ಲಿರುವಂಥ ಓವರ್ ಟ್ಯಾಂಕನ್ನು ನಮ್ಮ ಊರಿಗೆ ಒಂದು ಮಂಜೂರು ಮಾಡಿ ನಮಗೆ ಇರುವಂಥ ಒಂದು ನೀರಿನ ತಾಪತ್ರಯನ, ತೊಂದರೆಯನ್ನು ನೀಗಿಸಲಿಕ್ಕೆ ಇಲಾಖೆ RWS water ಸಪ್ಲೈದವರು ಸಾಕಷ್ಟು ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಆದಷ್ಟು ಬೇಗನೆ ಈ ಒಂದು ಕಾಮಗಾರಿ ಪೂರ್ಣಗೊಂಡು ಊರೇನು ಸುಮಾರು ಒಂದು 4 ತಿಂಗಳಿಂದ ವಾರ್ಡ್ 1ನೇ ವಾರ್ಡ್ ಆಗಿರ್ಬೋದು, 2ನೇ ವಾರ್ಡ್ ಆಗಿರ್ಬೋದು, 3ನೇ ವಾರ್ಡ್ ಆಗಿರ್ಬೋದು, 7ನೇ ವಾರ್ಡ್ ಆಗಿರ್ಬೋದು, ಒಂದಿಷ್ಟು 8ನೇ ವಾರ್ಡ್ ಆಗಿರ್ಬೋದು, ಈ ವಾರ್ಡ್ಗಳಲ್ಲಿ ಸುಮಾರು 4-5 ತಿಂಗಳಿಂದ ನೀರಿನ ಸಮಸ್ಯೆ ಕಾಣ್ತಾ ಇದ್ದೀವಿ. ಆ ನೀರಿನ ಸಮಸ್ಯೆ ನೀಗಿಸಲಿಕ್ಕೆ ಈ ಒಂದು ಟಾಕಿ ಆದಷ್ಟು ಬೇಗನೆ ಪೂರ್ಣಗೊಂಡು ನಮಗೆ ಸಾರ್ವಜನಿಕರಿಗೆ ಕುಡ್ಲಿಕ್ಕೆ ನೀರನ್ನು ವ್ಯವಸ್ಥೆ ಮಾಡಬೇಕು. ಅದಲ್ಲದೆ ಈಗಾಗಲೇ ಒಂದು ಸುಮಾರು ಒಂದು 40 ಲಕ್ಷ ವೆಚ್ಚದಲ್ಲಿ ಕುದುರಗುಂಡ ಕೆರೆಯಲ್ಲಿ ಒಂದು ಬಾವಿ ಕೂಡ ನಿರ್ಮಾಣ ನಿರ್ಮಾಣ ಆಗಿದೆ. ಸುಮಾರು ಇವತ್ತು ನಾಳೆ 2 ದಿನದಲ್ಲಿ ಅದು ಕಾಮಗಾರಿ ಕೂಡ ಪೂರ್ಣಗೊಂಡು, ಅದರಿಂದ ಕೂಡ ಈಗಾಗಲೇ ನಮ್ಮ ಗ್ರಾಮದಲ್ಲಿರುವಂಥ ಓವರ್ ಟ್ಯಾಂಕ್ಗಳಿಗೆ ಕನೆಕ್ಷನ್ ಕೊಟ್ಟು, ಈಗಾಗಲೇ ಏನು ಸಮಸ್ಯೆ ಇರುವಂಥ ವಾರ್ಡ್ಗಳಿಗೆ ಆದಷ್ಟು ಬೇಗನೆ ಆ ನೀರು ಕೂಡ ನಾವು ಪೂರೈಸಲಿಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸರ್ವ ಸದಸ್ಯರು ಸಾಕಷ್ಟು ಪ್ರಯತ್ನ ಮೀರಿ ಒಂದು ಪ್ರಯತ್ನ ಮಾಡೋದ್ರ ಜೊತೆಗೆ ಈಗಾಗಲೇ ಅದು ಕಾಮಗಾರಿ ಕೂಡ ಪೂರ್ಣಗೊಂಡಿದೆ. ಇನ್ನೇನು ರಿಂಗ್ ಹಾಕುವಂಥ ಒಂದು ಕೆಲಸ ಕೂಡ ಪ್ರಾರಂಭ ಆಗಿದೆ ಇವತ್ತಿಂದ. ಆದಷ್ಟು ಬೇಗನೆ ಆ ನೀರು ಕೂಡ ನಾವು ಒದಗಿಸ್ತೀವಿ. ಅದಲ್ಲದೆ ಈ ಓವರ್ ಟ್ಯಾಂಕ್ ಕೂಡ ಆದಷ್ಟು ಬೇಗನೆ ನಿರ್ಮಾಣ ಮಾಡಿ, ಏನು ಜಲಧಾರೆ ಯೋಜನೆ ಅಡಿಯಲ್ಲಿ ಏನು ಇದು ಒಂದು ಕಾಮಗಾರಿ ನಡೀತಾ ಇದೆ. ಭಾರತ ಸರ್ಕಾರದ ಒಂದು ಯೋಜನೆ ಆಗಿರುವಂಥ ಪ್ರತಿ ಮನೆಗೆ ಗಂಗೆ ಒದಗಿಸುವಂಥ ಜಲಧಾರೆ ಯೋಜನೆ, JJM ಯೋಜನೆಗೆ ಶುದ್ಧ ಕುಡಿಯುವ ನೀರಿನ ಯೋಜನೆಯನ್ನು ಆದಷ್ಟು ಬೇಗನೆ ನಮ್ಮ ಗ್ರಾಮಕ್ಕೆ ಬಂದು ಅದರಿಂದ ನಮ್ಮಲ್ಲಿರುವಂಥ ನೀರಿನ ಸಮಸ್ಯೆ ನೀಗಿಸುವಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಆದಷ್ಟು ಬೇಗನೆ RWS water ಸಪ್ಲೈದವರು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಊರಿಗೆ ವ್ಯವಸ್ಥೆ ಮಾಡಿ ಅದಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೇವೆ. ಇಲ್ಲಿವರೆಗೆ ಈ ಒಂದು ಸಾಕಷ್ಟು ನೀರಿನ ಸಮಸ್ಯೆಯನ್ನು ನೀಗಿಸಲಿಕ್ಕೆ ಪ್ರಯತ್ನ ಮೀರಿ ಏನು ಶ್ರಮ ಪಟ್ಟಂಥ ಎಲ್ಲ ಅಧ್ಯಕ್ಷರು, ಸರ್ವ ಸದಸ್ಯರು ಕೂಡ ಈ ಒಂದು ಯೋಜನೆಯಿಂದ ಬಹಳಷ್ಟು ಖುಷಿ ಪಟ್ಟಿದ್ದಾರೆ. ಆದಷ್ಟು ಬೇಗನೆ ಕಾಮಗಾರಿ ಪೂರ್ಣಗೊಂಡು ಸಾರ್ವಜನಿಕರೇನು ತೊಂದರೆಗೊಳಪಟ್ಟಿದ್ದಾರೆ ಸುಮಾರು 4 ತಿಂಗಳಿಂದ, ಅದನ್ನು ನೀಗಿಸಲಿಕ್ಕೆ ಆದಷ್ಟು ಬೇಗನೆ ನಮಗೆ ನೀರಿನ ವ್ಯವಸ್ಥೆ RWS water supply ಅವರು ಮಾಡಿಕೊಡ್ಬೇಕಂತೇಳಿ ಸಂದರ್ಭ ತಿಳಿಸಿ, ಆ ಒಂದು ಇಲಾಖೆಗೆ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ, ಸಾರ್ವಜನಿಕರ ವತಿಯಿಂದ ಅಭಿನಂದನೆಗಳು ಸಲ್ಲಿಸಿ ಒಂದು ಕಾಮಗಾರಿಗೆ ಸ್ವಾಗತ ಕೋರ್ತೇವೆ.